ಇನ್ನು ಕರ್ನೂಲ್ನಲ್ಲಿ ಈ ಬಸ್ ಭಸ್ಮವಾಗಿ 20 ಜನ ಏನು ದುರ್ಮರಣಕ್ಕೀಡಾಗಿದ್ದಾರೆ. ಇದು ಕಾವೇರಿ ಟ್ರಾವೆಲ್ಸ್ಗೆ ಸೇರಿದಂಥ ಒಂದು ಬಸ್, ಇದು ಸ್ಲೀಪರ್ ಕ್ಲಾಸ್ ಬಸ್ಸು. ಇಲ್ಲಿ ಮಾರ್ಥಹಳ್ಳಿಯಲ್ಲಿ ಇದೆ ಅವರ ಒಂದು office, V Kaveri bus travels ಕಚೇರಿ. ಈಗ ಸದ್ಯಕ್ಕೆ ಅದನ್ನು ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಈ ಘಟನೆ ಆದ ನಂತರ ವಿಚಾರ ಗೊತ್ತಾದ ಮೇಲೆ ಇವತ್ತು ಓಪನ್ ಮಾಡೇ ಇಲ್ಲ ಇವತ್ತು ಆಫೀಸ್ನ. ಟ್ರಾವೆಲ್ಸ್ ಮಾಲೀಕನ ಹೆಸರು ಮಧು ಅಂತ ಹೇಳಿ, ಒಡಿಶಾ ನೋಂದಾಯಿತ Kaveri Travels Bus ಇದು. ಇವತ್ತು ಮಾರತಹಳ್ಳಿಯ ಕಚೇರಿ ಕ್ಲೋಸ್ ಮಾಡಿದ್ದಾರೆ. ನಾವು ಪ್ರತಿನಿಧಿ ಶಿವಪ್ರಸಾದ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದರೆ ಬನ್ನಿ ನೋಡೋಣ.
ಬೆಳಗಿನ ಜಾವ 3 ಗಂಟೆ ವೇಳೆಗೆ ಬೆಂಗಳೂರಿನ ವಿ ಕಾವೇರಿ ಟ್ರಾವೆಲ್ಸ್ನ ಖಾಸಗಿ ಬಸ್ ಒಂದು ಕರ್ನೂಲ್ ಸಮೀಪ ಬೆಂಕಿ ಹೊತ್ತಿಕೊಂಡ ಪರಿಣಾಮವಾಗಿ 20 ಜನ ಪ್ರಯಾಣಿಕರು ಸಜೀವವಾಗಿ ದಹನವಾಗಿರ್ತಕ್ಕಂಥದ್ದು. ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, TV9 ದೃಶ್ಯಾವಳಿಗಳಲ್ಲಿ ಮಾರತ್ತಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ವಿ ಕಾವೇರಿ ಟ್ರಾವೆಲ್ಸ್ ಏನಿದೆ, ಈ ಒಂದು ಟ್ರಾವೆಲ್ಸ್ಗೆ ಸೇರಿದಂತಹ ಕಾವೇರಿ ಖಾಸಗಿ ಬಸ್ ಹೊತ್ತಿ ಉರಿದಿರ್ತಕ್ಕಂಥದ್ದು. ಆ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಬೆಂಗಳೂರಿನ ಕಡೆಗೆ ಬರ್ತಿದ್ದಂತಹ ಬಸ್ ಇದು ಕರ್ನೂಲು ಮಾರ್ಗವಾಗಿ ಬರಬೇಕಾದ್ರೆ ಕರ್ನೂಲು ಮಾರ್ಗವಾಗಿ ಇದೇ ಒಂದು ರಸ್ತೆಯಲ್ಲಿ ಮೊದಲಿಗೆ ಟೂ ವೀಲರ್ ಉದ್ದಕ್ಕೆ ಆಕ್ಸಿಡೆಂಟ್ ಅನ್ನ ಮಾಡುತ್ತೆ. ತದನಂತರವಾಗಿ ಚಾಲಕನ ಗಮನಕ್ಕೆ ಇದು ಬಂದಿರಲಿಲ್ಲ. 400 ಮೀಟರ್ಗಳವರೆಗೂ ಕೂಡ ಬಸ್ಸು ಈ ಒಂದು ಟೂ ವೀಲರ್ನ ಜೊತೆಗೆ ಸಾಗಿರ್ತಕ್ಕಂಥದ್ದು. ಸ್ಪಾರ್ಕ್ ನಲ್ಲಿ ಬೆಂಕಿ ಹೊತ್ತಿಕೊಂಡಂತಹ ಪರಿಣಾಮವಾಗಿ, ಅಂದ್ರೆ ಬೈಕ್ನ ಪೆಟ್ರೋಲ್ ಸುರಿದಿದೆ. ಆ ಬಳಿಕ ಸ್ಪಾರ್ಕ್ನಿಂದಾಗಿ ಇಡೀ ಬಸ್ ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು. ಚಾಲಕ ಮತ್ತು ನಿರ್ವಾಹಕ ಸೇರಿ 21 ಜನರು ಗಾಯಾಳುಗಳಾಗಿ ಬಸ್ನಿಂದ ಕಿಟಕಿಯ ಗಾಜುಗಳನ್ನು ಹೊಡೆದು ಹೊರಬಂದು ತಮ್ಮ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಉಳಿದಂತೆ 20 ಜನರು ಸಜೀವವಾಗಿ ದಹನವಾಗಿದ್ದಾರೆ. ಈಗಾಗಲೇ 11 ಮೃತದೇಹಗಳನ್ನು ಕೂಡ ಬಸ್ನಿಂದ ಹೊರತೆಗೆದಿರ್ತಕ್ಕಂಥದ್ದು. ಉಳಿದಂತೆ ಮೃತದೇಹಗಳನ್ನು ಹೊರತೆಗೆದಿದ್ದಾರೆ. ಗಾಯಾಳುಗಳನ್ನಿದ್ದಾರೆ. ಇವರೆಲ್ಲರೂ ಕೂಡ ಕರ್ನೂಲಿನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು ಮಾಡಿರ್ತಕ್ಕಂಥದ್ದು. ದೀಪಾವಳಿ ಹಬ್ಬದ ಸಂಭ್ರಮಾಚರಣೆಗಾಗಿ ಇವರೆಲ್ಲರೂ ಕೂಡ ಬೆಂಗಳೂರಲ್ಲಿ ಉದ್ಯೋಗದಲ್ಲಿದ್ದವರು ಎಲ್ಲರೂ ಕೂಡ ಆಂಧ್ರ ಪ್ರದೇಶದ ಹೈದರಾಬಾದ್ಗೆ ತೆರಳಿದ್ರು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಮತ್ತೆ ಕೆಲಸಕ್ಕೆ ಮರಳಬೇಕು ಅಂತೇಳಿ ಬಸ್ನಲ್ಲಿ ಬರಬೇಕಾದ್ರೆ ಈ ಒಂದು ಘಟನೆ ಸಂಭವಿಸಿದೆ. ನನ್ನ ಹಿಂಭಾಗದಲ್ಲಿ ಗಮನಿಸಿರ್ತಬಹುದು ವಿ ಕಾವೇರಿ ಟ್ರಾವೆಲ್ಸ್ನ ಬಸ್ ಏನಿದೆ, ಈ ಒಂದು ಟ್ರಾವೆಲ್ಸ್ ಇಂದ ಬಸ್ ಅನ್ನು ಬುಕ್ ಮಾಡಲಾಗಿತ್ತು. ಇವರೆಲ್ಲರೂ ಕೂಡ ಆಂಧ್ರದ ಹೈದರಾಬಾದ್ಗೆ ತೆರಳಿ ದೀಪಾವಳಿ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡು ತದನಂತರ ಉದ್ಯೋಗಕ್ಕೆ ಮರಳಬೇಕಾದ್ರೆ ಈ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. 20 ಜನರು ಸಜೀವವಾಗಿ ಬಸ್ನಲ್ಲಿ ಬೆಂಕಿ ಹೊತ್ತಿಕೊಂಡಂತ ಪರಿಣಾಮವಾಗಿ ಎಲ್ಲರೂ ಕೂಡ ಸಜೀವವಾಗಿ ದಹನವಾಗಿರ್ತಕ್ಕಂಥದ್ದು. ಕ್ಯಾಮರಾಮನ್ ಮಹೇಂದ್ರ ಜೊತೆ ಶಿವಪ್ರಸಾದ್, TV9 Bengaluru.